ಹಾ, ಕೂಗಿ ಕೂಗಿ ಓನ್ಲಿ.
ಉಳಿಸಿ ಉಳಿಸಿ
ಪರಿಸರ ಉಳಿಸಿ, ಉಳಿಸಿ ಉಳಿಸಿ,
ಪರಿಸರ ಉಳಿಸಿ.
ಬೇಕೇ ಬೇಕು, ಬೇಕೇ ಬೇಕು, ಉಳಿಸಿ ಉಳಿಸಿ, ಏತಕ್ಕಾಗಿ ಹೋರಾಟ,
ನ್ಯಾಯ ಬೇಕು, ನ್ಯಾಯ ಬೇಕು. ಪರಿಸರ ಉಳಿಸಿ. ನ್ಯಾಯಕ್ಕಾಗಿ ಹೋರಾಟ,
ಏತಕ್ಕಾಗಿ ಹೋರಾಟ,
ಮರಗಳಿಗಾಗಿ ಹೋರಾಟ,
ಏತಕ್ಕಾಗಿ ಹೋರಾಟ,
ಮರಗಳಿಗಾಗಿ ಹೋರಾಟ.
ಉಳಿಸಿ ಉಳಿಸಿ,
ಪರಿಸರ ಉಳಿಸಿ. ಸರ್ ಬನ್ನಿ.
ಇತ್ತೀಚಿನ ದಿನಗಳಲ್ಲಿ ಮರಕ್ಕೆ ಅನುಮತಿ ನೀಡುತ್ತಿರುವ ಎ ಸಿ ಎಫ್ ರವೀಂದ್ರರವರಿಗೆ
ವಜಾ ಮಾಡಿ, ವಜಾ ಮಾಡಿ.
ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಮರಗಳ ಹಣಕ್ಕೆ ಅನುಮತಿ ನೀಡುತ್ತಿರುವ ಎ ಸಿ ಎಫ್ ರವೀಂದ್ರರವರಿಗೆ ಬೇಕೇ ಬೇಕು,
ವಜಾ ಮಾಡಿ, ವಜಾ ಮಾಡಿ.
ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಎಲ್ಲಿಯ ತನಕ ಹೋರಾಟ,
ಗೆಲ್ಲುವ ತನಕ ಹೋರಾಟ,
ಎಲ್ಲಿಯ ತನಕ ಹೋರಾಟ,
ಗೆಲ್ಲುವ ತನಕ ಹೋರಾಟ.
ಗುರು ಎಲ್ಲ ಹತ್ತು.
ಬೇಕೇ.